ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth Media. ಮನೆಯೊಳಗೆ ಬರುವಾಗ ಕೈ ಕಾಲನ್ನ ನೀಟಾಗಿ ತೊಳ್ಕೊಂಡು, ಪಾದಗಳನ್ನ ಕ್ಲೀನ್ ಆಗಿ ತೊಳ್ಕೊಂಡು ಒಳಗಡೆ ಬಾ. ಊಟ ಮಾಡುವಾಗ ಮಾತಾಡ್ಬೇಡ, ಊಟ ಆದ ತಕ್ಷಣ ನೀರ್ ಕುಡಿಬೇಡ, ಸಂಜೆ ಹೊತ್ತು ಮಲ್ಕೋಬೇಡ. ಈ ರೀತಿ ನಮ್ಮ ಅಪ್ಪ ಅಮ್ಮ ಬೈತಾನೆ ಇರ್ತಾರೆ ಅಲ್ವಾ? ನಮ್ಗೆ ಅವರ ಬೈಗುಳ ಮಾತ್ರ ಕಾಣತ್ತೆ, ಆದ್ರೆ ಅದರ ಹಿಂದಿನ ಕಾರಣ ಏನು ಅಂತ ನಮ್ಗೆ ನಿಜಕ್ಕೂ ತಿಳ್ಕೊಳ್ಳೋ ಆಸಕ್ತಿನೇ ಇಲ್ಲ. ಅದನ್ನ ತಿಳಿಸೋ ಪ್ರಯತ್ನವನ್ನ ನಾನ್ ಮಾಡ್ತಾ ಇದ್ದೀನಿ. ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಮಾಡಿದಂತಹ ಕೆಲವೊಂದು ಮಾತುಗಳು, ಅದರ ಹಿಂದೆ ಆರೋಗ್ಯವಿತ್ತು. ಅದು ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಹತ್ತು ನಂಬಿಕೆಗಳು, ಅದರ ಹಿಂದಿನ ವೈಜ್ಞಾನಿಕ ಕಾರಣವನ್ನ ನಾನ್ ತಿಳಿಸ್ತಾ ಇದ್ದೀನಿ. ಕೊನೆವರೆಗೂ ನೋಡಿ, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ನಿಮ್ ಮನೆಯಲ್ಲಿರುವಂತಹ ಮಕ್ಕಳಿಗೂ ಈ ವಿಡಿಯೋವನ್ನ ತೋರಿಸಿ.
ಸಾಮಾನ್ಯವಾಗಿ ಕೈಕಾಲು ತೊಳ್ಕೊಂಡು ಊಟಕ್ಕೆ ಬಾ ಅಂತ ಮನೆಯಲ್ಲಿ ಕರೀತಾರೆ. ಅದರಲ್ಲೂ ಕೂಡ ಪಾದವನ್ನ ಕ್ಲೀನಾಗಿ ತೊಳ್ಕೊಂಡು ಬರ್ಬೇಕಂತೆ. ಯಾಕಂದ್ರೆ ಊಟದ ಮೊದಲು ಪಾದ ತೊಳೆಯುವುದು ಶುದ್ಧತೆಯ ಸಂಕೇತ. ಆದ್ರೆ ವೈಜ್ಞಾನಿಕ ಕಾರಣ, ಹಿಂದಿನ ಕಾಲದಲ್ಲಿ ಜನರು ಹೆಚ್ಚಾಗಿ ಮಣ್ಣಿನ ನೆಲದ ಮೇಲೆ, ಹೊಲ ಗದ್ದೆಗಳಲ್ಲಿ ಮತ್ತು ತೆರೆದ ವಾತಾವರಣದಲ್ಲಿ ಕೆಲಸ ಮಾಡ್ತಾ ಇದ್ರು. ಪಾದಗಳು ಮಣ್ಣು, ಧೂಳು, ಮಲಮೂತ್ರಗಳ ಅಂಶಗಳು ಮತ್ತು ವಿವಿಧ ರೋಗಾಣುಗಳು ಅಂದ್ರೆ ಬ್ಯಾಕ್ಟೀರಿಯಾ, ವೈರಸ್ ಇರುವ ಸ್ಥಳಗಳಲ್ಲಿ ಓಡಾಡುತ್ತಿದ್ದರು. ಪಾದಗಳನ್ನ ತೊಳೆಯದೆ ಮನೆ ಪ್ರವೇಶ ಮಾಡಿದ್ರೆ ಆ ರೋಗಾಣುಗಳು ನೆಲಕ್ಕೆ ಮತ್ತು ಅಲ್ಲಿಂದ ಕೈಗಳ ಮೂಲಕ ಆಹಾರಕ್ಕೆ ಹರಡುವ ಅಪಾಯವಿತ್ತು. ಊಟದ ಮೊದಲು ಕೈಕಾಲುಗಳನ್ನ ತೊಳೆಯುವುದು ಸೋಂಕನ್ನ ತಡೆಯಲು ಅತ್ಯುತ್ತಮ ಮಾರ್ಗವಾಯಿತು. ಆಯುರ್ವೇದದ ಪ್ರಕಾರವೂ ಕೂಡ ಪಾದಗಳನ್ನ ತೊಳೆದರೆ ದೇಹದ ಉಷ್ಣತೆ ಸಮತೋಲನವಾಗುತ್ತೆ. ವಿಶೇಷವಾಗಿ ಬೇಸಿಗೆ ಕಾಲದಲ್ಲಿ ಹೊರಗಿನಿಂದ ಬಂದಾಗ ಪಾದ ತೊಳೆಯೋದ್ರಿಂದ ತಕ್ಷಣ ತಂಪು ಮತ್ತು ಆಯಾಸದಿಂದ ವಿಶ್ರಾಂತಿ ಸಿಗುತ್ತೆ. ಶಾಂತಚಿತ್ತದಿಂದ ಊಟವನ್ನ ಮಾಡಬಹುದು, ಹಾಗೆ ಜೀರ್ಣಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಎರಡು, ಊಟವಾದ ತಕ್ಷಣ ನೀರು ಕುಡಿಬಾರ್ದು. ಊಟ ಮಾಡಿದ ತಕ್ಷಣ ಹೊಟ್ಟೆಯಲ್ಲಿ ಆಹಾರವನ್ನ ಒಡೆಯಲು ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಇತರೆ ಜೀರ್ಣಕಾರಿ ಕಿಣ್ವಗಳು ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ಊಟವಾದ ತಕ್ಷಣ ದೊಡ್ಡ ಪ್ರಮಾಣದಲ್ಲಿ ನೀರು ಕುಡಿದ್ರೆ ಆ ಜೀರ್ಣಕಾರಿ ರಸಗಳು ದುರ್ಬಲಗೊಳ್ಳುತ್ತೆ. ಇದರಿಂದ ಆಹಾರವು ಸರಿಯಾಗಿ ಮತ್ತು ಸಂಪೂರ್ಣವಾಗಿ ಜೀರ್ಣವಾಗದೆ ಹೊಟ್ಟೆಯಲ್ಲೇ ದೀರ್ಘಕಾಲ ಉಳಿಯುತ್ತೆ. ಇದು ಪೋಷಕಾಂಶಗಳ ಹೀರಿಕೊಳ್ಳುವಿಕೆಗೆ ಅಡ್ಡಿಪಡಿಸುತ್ತೆ ಮತ್ತು ಹೊಟ್ಟೆ ಭಾರವಾದಂತೆ ಅನ್ಸಲು ಶುರುವಾಗುತ್ತೆ. ಹಾಗಾಗಿ ಊಟಕ್ಕೆ ಮೂವತ್ತು ನಿಮಿಷ ಮೊದಲು ನೀರು ಕುಡಿಯುವುದು ಒಳ್ಳೆಯದು. ಊಟವಾದ ಮೂವತ್ತರಿಂದ ನಲವತ್ತೈದು ನಿಮಿಷಗಳ ನಂತರ ಮಾತ್ರ ನೀರನ್ನು ಕುಡಿಬೇಕು. ಆಗ ಜೀರ್ಣಕ್ರಿಯೆಯಲ್ಲಿರುವಂತಹ ಮೊದಲನೇ ಹಂತ ಮುಗಿದು ಹೋಗಿರುತ್ತೆ. ಮೂರು, ಊಟದ ಮಧ್ಯ ಮಾತಾಡ್ಬೇಡ. ಈ ರೀತಿ ನಿಮ್ಮನೆಯಲ್ಲೂ ಹೇಳ್ತಾರಲ್ವಾ, ಅದಕ್ಕೂ ಕೂಡ ಕಾರಣ ಇದೆ. ನಮ್ಮ ಸಂಪ್ರದಾಯದ ನಂಬಿಕೆ ಪ್ರಕಾರ ಊಟ ಮಾಡುವಾಗ ಮನಸಾರೆ ಊಟವನ್ನ ಮಾಡಬೇಕು. ಸಂಪೂರ್ಣವಾಗಿ ಊಟದ ಮೇಲೆ ಏಕಾಗ್ರತೆ ಇರಬೇಕು. ಇಲ್ಲದಿದ್ದರೆ ಊಟಕ್ಕೆ ಅಪಚಾರ ಮಾಡಿದಂತಾಗತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿತ್ತು. ಇನ್ನು ಈ ನಂಬಿಕೆ ಹಿಂದೆ ವೈಜ್ಞಾನಿಕ ಕಾರಣ ಇದೆ.
ಮಾತನಾಡುವಾಗ ಉಸಿರುಗಟ್ಟುವ ಅಪಾಯ ಹೆಚ್ಚಾಗುತ್ತೆ, ಅದು ಊಟ ಮಾಡುವಾಗ. ಊಟವು ಶ್ವಾಸನಾಳಕ್ಕೆ ಹೋಗದಂತೆ ತಡೆಯಲು ಕೆಲಸ ಮಾಡುವಂತಹ ಎಪಿಗ್ಲಾಟಿಸ್ ಕವಾಟವು ಮಾತನಾಡುವಾಗ ತೆರೆದುಕೊಳ್ಳುತ್ತೆ. ಅಲ್ಲದೆ ಮಾತನಾಡೋದ್ರಿಂದ ಸರಿಯಾಗಿ ಅಗಿಯದೆ ಜೀರ್ಣಕ್ರಿಯೆಗೆ ಅಗತ್ಯವಾದ ಲಾಲಾರಸವು ಆಹಾರದೊಂದಿಗೆ ಮಿಶ್ರಣವಾಗೋದಿಲ್ಲ. ನಾಲ್ಕು, ಊಟದ ಮಧ್ಯ ಏಳಬಾರ್ದು ಅಥವಾ ನಿಲ್ಲಿಸಬಾರ್ದು. ಇದಕ್ಕೆ ಸಾಂಪ್ರದಾಯಿಕ ಕಾರಣ ಊಟದ ಮಧ್ಯ ಎದ್ರೆ ಸಂತೃಪ್ತಿ ಸಿಗೋದಿಲ್ಲ ಊಟ ಮಾಡೋದ್ರಿಂದ. ಜೊತೆಗೆ ಆಹಾರ ಸೇವಿಸುವ ಕ್ರಿಯೆಯಲ್ಲಿ ಗೌರವದಿಂದ ಮತ್ತು ಶಿಸ್ತಿನಿಂದ ಸಂಪೂರ್ಣವಾಗಿ ಊಟ ಮಾಡಬೇಕು ಎಂಬ ನಿಯಮವಾಗಿತ್ತು. ವೈಜ್ಞಾನಿಕವಾಗಿಯೂ ಕೂಡ ಊಟದ ಮಧ್ಯದಲ್ಲಿ ನಿಲ್ಲಿಸೋದ್ರಿಂದ ಅಥವಾ ಎದ್ದು ಹೋಗೋದ್ರಿಂದ ಹೊಟ್ಟೆಯ ಭಾಗದಲ್ಲಿ ರಕ್ತ ಸಂಚಾರದಲ್ಲಿ ಬದಲಾವಣೆಯಾಗಿ ಅಜೀರ್ಣ ಅಥವಾ ಹೊಟ್ಟೆ ಭಾರವಾದ ಅನುಭವ ಉಂಟಾಗಬಹುದು. ಇದು ಊಟದ ಮೇಲೆ ಏಕಾಗ್ರತೆಯನ್ನ ಹಾಳು ಮಾಡಿಬಿಡುತ್ತೆ. ಜೊತೆಗೆ ಜೀರ್ಣಕಾರಿ ಅಗ್ನಿಯು ಕೂಡ ಸರಿಯಾಗಿ ಜೀರ್ಣಕ್ರಿಯೆಯನ್ನ ನಡೆಸೋದಿಲ್ಲ. ಐದು, ಬಿಸಿ ಅನ್ನದೊಂದಿಗೆ ಮೊಸರು ಬೇಡ. ಈ ರೀತಿ ಹೇಳೋದುಂಟು, ಯಾವುದೇ ಕಾರಣಕ್ಕೂ ಬಿಸಿ ಅನ್ನಕ್ಕೆ ಮೊಸರನ್ನ ಸೇರಿಸಬಾರ್ದು. ಮಾತನ್ನಂತೂ ನಮ್ಮ ಮನೆಗಳಲ್ಲಿ ಕೇಳ್ತಾನೆ ಇರ್ತೀವಿ. ಯಾರು ಕಂಪಲ್ಸರಿಯಾಗಿ ಮೊಸರನ್ನವನ್ನ ಊಟ ಮಾಡ್ತಾರೋ ಅವ್ರ ಮನೆಯಲ್ಲಿ ಮೊಸರು ತಂಪಾದ ಗುಣವನ್ನ ಹೊಂದಿದೆ ಮತ್ತು ಅನ್ನವು ಬಿಸಿ ಗುಣವನ್ನ ಹೊಂದಿದೆ. ತೀರ ವಿರೋಧವಾದಂತಹ ಗುಣಲಕ್ಷಣಗಳನ್ನ ಒಟ್ಟಿಗೆ ಸೇರಿಸೋದ್ರಿಂದ ಜೀರ್ಣಶಕ್ತಿಯ ಕುಸಿತ ಉಂಟಾಗುತ್ತೆ. ಇದು ಜೀರ್ಣಕ್ರಿಯೆಯನ್ನ ಅಸ್ತವ್ಯಸ್ತಗೊಳಿಸಿ ದೇಹದಲ್ಲಿ ವಿಷಕಾರಿ ವಸ್ತುಗಳು ಶೇಖರಣೆಯಾಗಲು ಕಾರಣವಾಗುತ್ತೆ. ವೈಜ್ಞಾನಿಕವಾಗಿಯೂ ಕೂಡ ಇದು ಪ್ರೂವ್ ಆಗಿದೆ. ಮೊಸರಲ್ಲಿರುವಂತಹ ಪ್ರೋಬಯೋಟಿಕ್ ಬ್ಯಾಕ್ಟೀರಿಯಾಗಳು ಹೆಚ್ಚಿನ ಉಷ್ಣಾಂಶಕ್ಕೆ ಸೂಕ್ಷ್ಮವಾಗುತ್ತೆ. ಬಿಸಿ ಅನ್ನದ ಶಾಖವು ಈ ಜೀವಂತ ಬ್ಯಾಕ್ಟೀರಿಯಾಗಳನ್ನ ನಾಶಪಡಿಸಿ ಬಿಡುತ್ತೆ. ಮೊಸರಿನ ಮುಖ್ಯ ಆರೋಗ್ಯ ಪ್ರಯೋಜನಗಳಾದಂತಹ ಮೊಸರು ಕರುಳಿನ ಆರೋಗ್ಯವನ್ನ ಸುಧಾರಿಸುತ್ತೆ. ಆದ್ರೆ ಈ ರೀತಿ ಮಾಡೋದ್ರಿಂದ ಅದಕ್ಕೆ ಅಡ್ಡಿಯಾಗುತ್ತೆ. ಆರು, ಉಪ್ಪನ್ನ ಕೈಗೆ ಕೊಡಬಾರ್ದು ಅಂತ. ಹೌದು, ಈ ರೀತಿ ನಂಬಿಕೆ ನಮ್ಮಲ್ಲಿದೆ, ಈಗಲೂ ಕೂಡ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಉಪ್ಪನ್ನ ಕೈಯಿಂದ ಕೈಗೆ ಕೊಡಬಾರ್ದು. ಉಪ್ಪನ್ನ ಕೈಯಿಂದ ನೆಲಕ್ಕೆ ಇಟ್ಟು ನಂತರ ಇನ್ನೊಬ್ರು ತಗೋಬೇಕು ಅನ್ನೋದು ಸಾಂಪ್ರದಾಯಿಕ ನಂಬಿಕೆಯನ್ನ ನೋಡ್ತಾ ಹೋದ್ರೆ ಉಪ್ಪನ್ನ ನೇರವಾಗಿ ಕೈಯಿಂದ ಕೈಗೆ ಕೊಟ್ರೆ ದಾರಿದ್ರ ಉಂಟಾಗುತ್ತೆ ಅಥವಾ ಸಂಬಂಧಗಳಲ್ಲಿ ಭಿನ್ನಾಭಿಪ್ರಾಯ ಉಂಟಾಗುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಹಿಂದೆ ನಿಜವಾದ ಕಾರಣ ಏನ್ ಗೊತ್ತಾ? ಹಿಂದಿನ ಕಾಲದಲ್ಲಿ ಉಪ್ಪು ಒಂದು ಬಹಳ ಅಮೂಲ್ಯವಾದ ಮತ್ತು ದುಬಾರಿ ವಸ್ತುವಾಗಿತ್ತು. ಉಪ್ಪನ್ನ ನೇರವಾಗಿ ಕೈಗೆ ಕೊಟ್ರೆ ಅದು ಜಾರಿ ನೆಲಕ್ಕೆ ಬೀಳುವ ಸಾಧ್ಯತೆ ಹೆಚ್ಚು. ಅಮೂಲ್ಯವಾದ ವಸ್ತುವು ವ್ಯರ್ಥ ಮಾಡಬಾರ್ದು ಎಂಬ ಉದ್ದೇಶದಿಂದ ಈ ಅಭ್ಯಾಸ ಜಾರಿಗೆ ಬಂತು. ಉಪ್ಪನ್ನ ಯಾವಾಗ್ಲೂ ಪಾತ್ರೆ ಬಟ್ಟಲಲ್ಲಿ ಹಾಕಿಕೊಡ್ತಾ ಇದ್ರು. ಇನ್ನು ವೈಜ್ಞಾನಿಕ ಕಾರಣವನ್ನ ನೋಡ್ತಾ ಹೋದ್ರೆ ಉಪ್ಪಿಗೆ ಸೂಕ್ಷ್ಮ ಜೀವಿಗಳನ್ನ ಹೀರಿಕೊಳ್ಳುವ ಗುಣವಿದೆ. ಕೈಗಳು ಸಾಮಾನ್ಯವಾಗಿ ಸಂಪೂರ್ಣವಾಗಿ ಸ್ವಚ್ಛವಾಗಿರೋದಿಲ್ಲ. ಕೈಗೆ ನೇರವಾಗಿ ಉಪ್ಪನ್ನ ಕೊಟ್ಟಾಗ ಕೈಯಲ್ಲಿರುವಂತಹ ತೇವಾಂಶ ಮತ್ತು ಕೊಳಕು ಉಪ್ಪಿಗೆ ವರ್ಗಾವಣೆಯಾಗಬಾರದು ಎಂದ ಕಾರಣಕ್ಕೆ ಈ ರೀತಿ ಅಭ್ಯಾಸ ಜಾರಿಗೆ ಬಂತು. ಏಳು, ಸಂಜೆ ಹೊತ್ತು ನಿದ್ರೆ ಮಾಡಬಾರ್ದು.
ಸಾಂಪ್ರದಾಯಿಕ ನಂಬಿಕೆ ಪ್ರಕಾರ ಸಂಧ್ಯಾಕಾಲದಲ್ಲಿ ನಾವು ನಿದ್ದೆ ಮಾಡಬಾರ್ದು ಅಂತ ಹೇಳಲಾಗುತ್ತೆ. ಈ ಸಮಯದಲ್ಲಿ ದೇವತೆಗಳು ಸಂಚಾರ ಮಾಡ್ತಾ ಇರ್ತಾರೆ ಮತ್ತು ನಿದ್ರೆ ಮಾಡೋದ್ರಿಂದ ಆಲಸ್ಯ ಮತ್ತು ದಾರಿದ್ರ ಉಂಟಾಗುತ್ತೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಇನ್ನು ವೈಜ್ಞಾನಿಕ ಕಾರಣವನ್ನ ನೋಡ್ತಾ ಹೋದ್ರೆ ಈ ನಂಬಿಕೆಯು ಬಲವಾದ ನಿದ್ರಾಚಕ್ರಕ್ಕೆ ಸಂಬಂಧಿಸಿದೆ. ಸಂಜೆ ಹೊತ್ತು ಸಣ್ಣ ನಿದ್ದೆ ಮಾಡಿದ್ರೂ ಕೂಡ ನಮ್ಮ ದೇಹದ ನೈಸರ್ಗಿಕ ನಿದ್ರಾಚಕ್ರಕ್ಕೆ ತೊಂದರೆ ಉಂಟಾಗುತ್ತೆ. ಇದರಿಂದ ರಾತ್ರಿ ವೇಳೆ ಡೀಪ್ ಸ್ಲೀಪ್ಗೆ ತೊಂದರೆಯಾಗುತ್ತೆ. ಉತ್ತಮ ಗುಣಮಟ್ಟದ ರಾತ್ರಿಯ ನಿದ್ದೆಯು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಬಹಳನೇ ಮುಖ್ಯ. ಜೊತೆಗೆ ಸಂಜೆ ಹೊತ್ತು ನಿದ್ದೆ ಮಾಡೋದ್ರಿಂದ ತಕ್ಷಣವೇ ಚುರುಕಾಗಿ ಕಾರ್ಯನಿರ್ವಹಿಸಲು ಕೂಡ ಸಾಧ್ಯ ಆಗೋದಿಲ್ಲ. ನಿದ್ದೆ ಮಂಪರು ಹಾಗೇ ಇರುತ್ತೆ. ಎಂಟು, ಕತ್ತಲಲ್ಲಿ ಓದಬಾರ್ದು. ಈ ರೀತಿ ಅಂತೂ ನಮ್ಮ ಮನೆಗಳಲ್ಲಿ ಯಾವಾಗ್ಲೂ ಹೇಳ್ತಾ ಇದ್ರು. ಯಾಕಂದ್ರೆ ಚಿಕ್ಕ ವಯಸ್ಸಲ್ಲಿ ಕರೆಂಟ್ ಹೋಗ್ತಾ ಇತ್ತು, ಆಗ ಓದ್ಬಾರ್ದು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಸಾಂಪ್ರದಾಯಿಕ ನಂಬಿಕೆ ಪ್ರಕಾರ ಕತ್ತಲಲ್ಲಿ ಓದಿದ್ರೆ ಶೀಘ್ರವಾಗಿ ಕಣ್ಣಿನ ದೃಷ್ಟಿ ಕಳೆದು ಹೋಗುತ್ತೆ ಅಥವಾ ದೃಷ್ಟಿದೋಷ ಉಂಟಾಗುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿತ್ತು. ಹಳೆಯ ಕಾಲದಲ್ಲಿ ಕಣ್ಣಿನ ಚಿಕಿತ್ಸೆಗಳು ಸುಲಭವಾಗಿ ಲಭ್ಯವಿಲ್ಲದ ಕಾರಣ ದೃಷ್ಟಿಯನ್ನ ಕಾಪಾಡಿಕೊಳ್ಳುವುದು ಅತ್ಯಂತ ಮುಖ್ಯವಾಗಿತ್ತು. ಇನ್ನು ವೈಜ್ಞಾನಿಕ ಕಾರಣ, ಕತ್ತಲಲ್ಲಿ ಓದುವುದು ಕಣ್ಣುಗಳಿಗೆ ಅತ್ಯಂತ ಒತ್ತಡವನ್ನು ಉಂಟು ಮಾಡುತ್ತೆ. ಇದು ಕೆಲವರಿಗೆ ತಾತ್ಕಾಲಿಕವಾಗಿ ಮಸುಕು ದೃಷ್ಟಿ, ಕಣ್ಣುಗಳಲ್ಲಿ ಉರಿ, ನೀರು ಸುರಿಯುವುದು ಮತ್ತು ತಲೆನೋವನ್ನ ಉಂಟು ಮಾಡುತ್ತೆ. ಒಂಬತ್ತು, ಸಂಜೆ ಹೊತ್ತಲ್ಲಿ ಕೂದಲನ್ನ ತೊಳೆಯಬಾರ್ದು. ಸಂಧ್ಯಾಕಾಲದಲ್ಲಿ ಅಥವಾ ಸಂಜೆ ಹೊತ್ತು ತಲೆ ಸ್ನಾನವನ್ನ ಮಾಡಬಾರ್ದು. ಅದು ಅಶುಭ ಅಥವಾ ದಾರಿದ್ರ್ಯವನ್ನ ಉಂಟು ಮಾಡುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಲಕ್ಷ್ಮೀದೇವಿ ಸಂಚಾರ ಮಾಡುವ ಸಮಯದಲ್ಲಿ ನಾವು ತಲೆ ಸ್ನಾನ ಮಾಡೋದು ಒಳ್ಳೇದಲ್ಲ ಅನ್ನೋ ನಂಬಿಕೆ ನಮ್ಮಲ್ಲಿತ್ತು. ಜೊತೆಗೆ ಹಿಂದಿನ ಕಾಲದಲ್ಲಿ ಮನೆಗಳಲ್ಲಿ ಬಿಸಿ ನೀರು ಮತ್ತು ಹೇರ್ ಡ್ರೈಗಳು ಇರಲಿಲ್ಲ. ಸಂಜೆ ತಲೆ ತೊಳೆದುಕೊಂಡ್ರೆ ತಂಪಾದ ವಾತಾವರಣದಲ್ಲಿ ಕೂದಲು ರಾತ್ರಿ ಇಡೀ ಒಣಗಲು ಹೆಚ್ಚು ಸಮಯ ತೆಗೆದುಕೊಳ್ತಾ ಇತ್ತು. ತೇವಾಂಶವು ತಲೆಯಲ್ಲಿ ದೀರ್ಘಕಾಲ ಉಳಿದಾಗ ದೇಹದ ಉಷ್ಣತೆಯು ಇಳಿಯುತ್ತೆ. ಇದು ರೋಗ ನಿರೋಧಕ ಶಕ್ತಿಯನ್ನ ತಾತ್ಕಾಲಿಕವಾಗಿ ಕಡಿಮೆ ಮಾಡಿಬಿಡುತ್ತೆ. ಜ್ವರ ಮತ್ತು ಶೀತ ರೋಗಗಳಿಗೆ ಸುಲಭವಾಗಿ ತುತ್ತಾಗಲು ಕಾರಣವಾಗುತ್ತೆ. ವೈಜ್ಞಾನಿಕ ಕಾರಣವನ್ನ ನೋಡಿದ್ರೆ ಕೂದಲು ದೀರ್ಘಕಾಲ ತೇವಾಂಶವನ್ನ ಹೊಂದಿದ್ರೆ ತಲೆಯ ಚರ್ಮದ ಮೇಲೆ ಫಂಗಲ್ ಇನ್ಫೆಕ್ಷನ್ಸ್ ಅಥವಾ ಬ್ಯಾಕ್ಟೀರಿಯಾಗಳು ಬೆಳೆಯುವ ಸಾಧ್ಯತೆ ಹೆಚ್ಚು. ತಲೆಹೊಟ್ಟು ಅಥವಾ ಇತರೆ ಚರ್ಮದ ಸಮಸ್ಯೆಗಳಿಗೆ ಇದು ಕಾರಣವಾಗಬಹುದು. ಹತ್ತು, ಅಡುಗೆ ಮನೆ. ಅಡುಗೆ ಮನೆ ಯಾವಾಗ್ಲೂ ಆಗ್ನೇಯ ಸೌತ್ ಈಸ್ಟ್ ದಿಕ್ಕಿನಲ್ಲೇ ಇರಬೇಕು. ಅದು ಯಾಕೆ ಗೊತ್ತಾ? ಇದು ಕೇವಲ ವಾಸ್ತು ಮಾತ್ರ ಅಲ್ಲ, ಅದರ ಹಿಂದೆ ಒಂದು ನಂಬಿಕೆ ಇತ್ತು. ಈ ದಿಕ್ಕನ್ನ ಅಗ್ನಿ ದೇವರಿಗೆ ಸೂಕ್ತ ದಿಕ್ಕು ಎಂದು ಪರಿಗಣಿಸಲಾಗುತ್ತೆ.
ಆದ್ರೆ ವೈಜ್ಞಾನಿಕವಾಗಿ ಸುರಕ್ಷತೆ ಮತ್ತು ಆರೋಗ್ಯದ ಕಾರಣವನ್ನ ನೋಡ್ತಾ ಹೋದ್ರೆ ಆಗ್ನೇಯ ದಿಕ್ಕಲ್ಲಿರುವಂತಹ ಅಡುಗೆ ಮನೆಗೆ ಗಾಳಿ ಮತ್ತು ಬೆಳಕಿನ ಸಂಚಾರ ಹೆಚ್ಚಾಗಿರುತ್ತೆ. ಅಡುಗೆ ಮಾಡುವಾಗ ಉಂಟಾಗುವ ಉಷ್ಣಾಂಶ ಮತ್ತು ಹೊಗೆಯು ಸುಲಭವಾಗಿ ಹೊರಗೆ ಹೋಗಲು ಸಾಧ್ಯವಾಗುತ್ತೆ. ಅಲ್ಲದೆ ಭಾರತದಲ್ಲಿ ಗಾಳಿಯ ಹರಿವು ಸಾಮಾನ್ಯವಾಗಿ ಈ ದಿಕ್ಕಿನಲ್ಲಿರೋದ್ರಿಂದ ಬೆಂಕಿ ಸಂಬಂಧಿಸಿದ ಅಪಾಯಗಳು ಕಡಿಮೆಯಾಗುತ್ತೆ.
ನಿಜಕ್ಕೂ ಕೂಡ ನಾವು ಕೆಲವೊಂದು ಮೂಢನಂಬಿಕೆಗಳು ಅಂತ ನೆಗ್ಲೆಕ್ಟ್ ಮಾಡ್ಬಿಡ್ತೀವಿ, ಆದ್ರೆ ಅದರ ಹಿಂದಿನ ಅರ್ಥವನ್ನ ತಿಳಿತಾ ಹೋದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ನಮ್ಮ ಹಿರಿಯರು ಎಷ್ಟು ಜ್ಞಾನವನ್ನ ಹೊಂದಿದ್ರು, ಅವರಿಗೆ ಯಾವುದೇ ರೀತಿಯ ಟೆಕ್ನಾಲಜಿ ಕೂಡ ಇಲ್ಲದೆ ಇದ್ರು ಕೂಡ ಅವರಿಗೆಲ್ಲಾನು ಗೊತ್ತಿತ್ತಲ್ಲ, ಅದು ಹೇಗೆ ಅಂತ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಎಲ್ಲಾ ಮನೆಗಳಲ್ಲೂ ಕೂಡ ನಮ್ಮ ನಮ್ಮ ಮನೆಯಲ್ಲಿ ಡಾಕ್ಟರ್ಗಳೇ ಇದ್ರು, ಆದ್ರೆ ಅವ್ರು ಯಾರು ಎಂ ಬಿ ಬಿ ಎಸ್ ಮಾಡಿರ್ಲಿಲ್ಲ ಅಷ್ಟೇ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಂಗೆ ಬೇಕೇ ಬೇಕು. ಧನ್ಯವಾದಗಳು.